ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ವೆಜಿಟೇಬಲ್ ಪಪ್ಸ್ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಸಾಯಂಕಾಲ ಟೈಮಲ್ಲಿ ಏನಾದರೂ ಸ್ಪೆಷಲ್ಲಾಗಿ ತಿನ್ನಬೇಕು ಅನಿಸಿದರೆ ಬೇಕರಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಈಸಿಯಾಗಿ ಪಪ್ಸ ರೆಡಿ ಮಾಡಬಹುದು. ಮೊದಲಿಗೆ ನಾನಿಲ್ಲಿ ಜರಡಿ ತೊಗೊಂಡಿದ್ದೀನಿ, ಹಾಗೆ ಅಗಲವಾದ ಬೌಲ್ ಕೂಡ ತೊಗೊಂಡಿದ್ದೀನಿ. 2 ಬಟ್ಟಲು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಮೈದಾ ನಾವು ಜಲ್ಸಿ ತಗೋಬೇಕು. ಮೈದಾ ಜಲ್ಸಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ, ಉಪ್ಪು ಹಾಗೂ ಹಿಟ್ಟು ಒಂದಕ್ಕೊಂದು ನೀಟಾಗಿ ಹೊಂದ್ಕೊಳ್ಳೋ ಹಾಗೆ ನಾವು ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ, ಮುಷ್ಟಿ ಕಟ್ಟಿದರೆ ಉಂಡೆ ಆಗಿ ರೆಡಿ ಆಗಬೇಕು. ಅಂದರೆ ನಮಗೆ ಪರ್ಫೆಕ್ಟಾಗಿ ಹಿಟ್ಟು ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು. ತುಂಬ ತೆಳುವಾಗಿ ಮಾಡಬಾರ್ದು, ಯಾಕೆ ಅಂದರೆ ಕ್ರಿಸ್ಪಿಯಾಗಿ ಬರೋದಿಲ್ಲ. ಇಲ್ಲಿ ನೋಡಿ, ಈ ರೀತಿಯಾಗಿ ನಾವು ಒತ್ತಿ ಒತ್ತಿ ನೀಟಾಗಿ ನಾದಿ ಹಿಟ್ಟು ರೆಡಿ ಮಾಡ್ಕೋಬೇಕು. ಈ ಹದದಲ್ಲಿ ನಮಗೆ ಹಿಟ್ಟು ರೆಡಿಯಾಗಬೇಕು. 15 ನಿಮಿಷ ನೆನೆಯೋದಕ್ಕೆ ಬಿಟ್ಟರೆ ಸಾಕು. ಇವಾಗ ನಾವು ಸಾಟಿ ರೆಡಿ ಮಾಡ್ಕೋಬೇಕು. ಹಾಗಾಗಿ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಗೆ 4 ಟೀ ಸ್ಪೂನ್ ಕಾರ್ನ್ ಫ್ಲೋರ್ ಹಾಕಿ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡಿ ಸಾಟಿ ರೆಡಿ ಮಾಡ್ಕೋಬೇಕು. ಇವಾಗ ನಾವು ಸ್ಟಫಿಂಗ್ ರೆಡಿ ಮಾಡ್ಕೋಬೇಕು. ಗ್ಯಾಸ್ ಆನ್ ಮಾಡಿ ಕಡಾಯಿ ಇಡ್ತಾ ಇದ್ದೀನಿ. ಕಡಾಯಿ ಬಿಸಿಯಾದ ನಂತರ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಕ್ರಷ್ ಮಾಡಿರುವಂಥ 1 ಟೀ ಸ್ಪೂನ್ ಪೆಪ್ಪರ್ ಪೌಡರ್, 1 tea spoon ಸೋಂಪು, 1 ಟೀ ಸ್ಪೂನ್ ಜೀರಿಗೆ, 2 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಧನಿಯಾ ಕಾಳನ್ನು ಕ್ರಷ್ ಮಾಡಿ ಹಾಕಿದ್ದೀನಿ. ಹಾಗೆ ಅರ್ಧ ಇಂಚ ಹಸಿ ಶುಂಠಿ, 2 ಮೆಣಸಿನಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. 1 ನಿಮಿಷ ಫ್ರೈ ಮಾಡಿ ಆದ ನಂತರ 1 ಬಟ್ಟಲು ಹಸಿ ಬಟಾಣಿ, 1 ಬಟ್ಟಲು ಪನ್ನೀರ್ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ 2 ಮೀಡಿಯಮ್ ಸೈಜ್ ಆಲೂಗಡ್ಡೆ ಬಾಯ್ಲ್ ಮಾಡಿ ಮ್ಯಾಶ್ ಮಾಡಿ ಹಾಕಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಆದ ನಂತರ ಅರ್ಧ ಟೀ ಸ್ಪೂನ್ ಅರಿಶಿಣ, ಅರ್ಧ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, 2 ಚಿಟಿಕೆ ಇಂಗು, ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಚಾಟ್ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿ ಆದ ನಂತರ ಕೊತ್ತಂಬರಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಕೊನೆಯದಾಗಿ ನಾನಿಲ್ಲಿ ಅರ್ಧ ನಿಂಬೆ ಹಣ್ಣಿನ ಜ್ಯೂಸ್ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿ ನಾವು ನಿಂಬೆಹಣ್ಣಿನ ಜ್ಯೂಸ್ ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ನಮಗೆ ಸ್ಟಫಿಂಗ್ ರೆಡಿ ಆಯಿತು.
ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಇಲ್ಲಿ ನೋಡಿ, ಕಂಪ್ಲೀಟಾಗಿ ತಣ್ಣಗಾದ ನಂತರ ತೋರಿಸ್ತಾ ಇದ್ದೀನಿ. ಈ ರೀತಿ ಉಂಡೆ ಕಟ್ಟಿದರೆ ಉಂಡೆ ಥರ ನಮಗೆ ರೆಡಿ ಆಗಬೇಕು. ಅಂದರೆ ಪರ್ಫೆಕ್ಟಾಗಿ ಸ್ಟಫಿಂಗ್ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನಾವು ಹಿಟ್ಟು ನೆನೆಯೋದಕ್ಕೆ ಬಿಟ್ಟಿತ್ತಲ್ಲ, 1 ನಿಮಿಷದವರೆಗೂ ನೀಟಾಗಿ ಒತ್ತಿ ಒತ್ತಿ ನಾದಿ ರೆಡಿ ಮಾಡ್ಕೋಬೇಕು. ಅಂದರೆ ನಮಗೆ ಹಿಟ್ಟು ಸಾಫ್ಟಾಗಿ ರೆಡಿಯಾಗುತ್ತೆ. ಇವಾಗ ನಾವು ಚಪಾತಿ ಮಾಡೋದಕ್ಕೆ ಉಂಡೆ ರೆಡಿ ಮಾಡ್ಕೊಳ್ತೇವಲ್ಲ, ಆ ಸೈಜಲ್ಲಿ ನಾವು ಉಂಡೆ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಎಲ್ಲ ಉಂಡೆನೂ ನಾನು ಈ ರೀತಿ ರೆಡಿ ಮಾಡಿ ತೊಗೊಂಡಿದ್ದೀನಿ. ಇವಾಗ ನಾನಿಲ್ಲಿ ಒಂದು ಉಂಡೆ ತೊಗೊಂಡಿದ್ದೀನಿ. ಹಾಗೆ ಒಣ ಹಿಟ್ಟು ಕೂಡ ಹಾಕಿ ಚಪಾತಿ ಲಟ್ಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ತೆಳುವಾಗಿ ಚಪಾತಿ ಲಟ್ಸಿ ರೆಡಿ ಮಾಡ್ಕೋಬೇಕು, ದಪ್ಪವಾಗಿ ಮಾಡಬಾರ್ದು. ತುಂಬಾ ಟ್ರಾನ್ಸ್ಪರೆಂಟಾಗಿ ಇರಬೇಕು. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಾನು ಯಾವ ರೀತಿ ಪಪ್ಸ್ ರೆಡಿ ಮಾಡಿದೆ ಅಂತ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಷ್ಟು ತೆಳುವಾಗಿ ನಾವು ಚಪಾತಿ ಲಟ್ಸಿ ರೆಡಿ ಮಾಡ್ಕೋಬೇಕು. ಎಲ್ಲ ಚಪಾತಿನೂ ಲಟ್ಸಿ ಆದ ನಂತರ ಸಾಟಿ ಹಚ್ಚಬೇಕು. ನಂತರ ಒಣ ಹಿಟ್ಟು ಸ್ಪ್ರೆಡ್ ಮಾಡಿ ಒಂದರ ಮೇಲೆ ಒಂದರಂತೆ ಚಪಾತಿ ಹಾಕಿ ರೆಡಿ ಮಾಡ್ಕೋಬೇಕು. ಕೊನೆ ಚಪಾತಿ ಹಾಕಿದ ನಂತರ ಸ್ವಲ್ಪ ಒಣ ಹಿಟ್ಟು ಸ್ಪ್ರೆಡ್ ಮಾಡಿ ಮತ್ತೆ ಲಟ್ಸಿ ರೆಡಿ ಮಾಡ್ಕೋಬೇಕು. ತುಂಬಾ ಒತ್ತಿ ಲಟ್ಸ್ಬಾರ್ದು, ಹಗುರವಾಗಿ ಲಟ್ಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಷ್ಟು ಲಟ್ಸಿ ಆದ ನಂತರ ಮತ್ತೆ ಸಾಟಿ ಹಚ್ತಾ ಇದ್ದೀನಿ. ಹಾಗೆ ಒಣ ಹಿಟ್ಟು ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಫೋಲ್ಡ್ ಮಾಡಬೇಕು. ಈ ಥರ ನಾವು ಫೋಲ್ಡ್ ಮಾಡ್ಕೋಬೇಕು. ಅಂದರೆ ನಮಗೆ ಪಪ್ಸ್ ಅನ್ನೋದು ತುಂಬಾ ಲೇಯರ್ ಲೇಯರ್ ಆಗಿ ರೆಡಿ ಆಗ್ತವೆ. ಇಲ್ಲಿ ನೋಡಿ, ಈ ರೀತಿ ನಾವು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿ ಆದ ನಂತರ ಒಣ ಹಿಟ್ಟು ಹಾಕಿ ಮತ್ತೆ ನಾವು ಲಟ್ಸಿ ರೆಡಿ ಮಾಡ್ಕೋಬೇಕು. ತುಂಬ ತೆಳುವಾಗಿ ಲಟ್ಸ್ಬಾರ್ದು. ಇಲ್ಲಿ ನೋಡಿ, ಇಷ್ಟು ಆದರೆ ಸಾಕು. ಇವಾಗ ನಾವು ಸೈಡ್ ಎಡ್ಜ್ ಎಲ್ಲ ಕಟ್ ಮಾಡಿ ತೆಗಿಬೇಕು. ಹೊಸದಾಗಿ ಮಾಡೋರು ಕೂಡ ಈ ಪಪ್ಸನ್ನು ಈಸಿಯಾಗಿ ಮಾಡಬಹುದು. ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಪದೇ ಪದೇ ಬೇಕ್ರಿಯಿಂದ ತಂದು ತಿನ್ನೋದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಸೈಡ್ ಎಡ್ಜ್ ಕಟ್ ಮಾಡಿ ಆದ ನಂತರ ಈ ರೀತಿ ನಾವು ಕಟ್ ಮಾಡಿ ತಗೋಬೇಕು. ತುಂಬ ಚಿಕ್ಕದಾಗಿ ಕಟ್ ಮಾಡಬಾರ್ದು. ನಿಮಗೆ ಎಷ್ಟು ಸೈಜಲ್ಲಿ ಬೇಕು ನೋಡಿ ಪಪ್ಸ್, ಅಷ್ಟು ಸೈಜಲ್ಲಿ ಈ ರೀತಿ ನಾವು ಕಟ್ ಮಾಡಿ ತಗೋಬೇಕು. ಇವಾಗ ನಾವು ರೆಡಿ ಮಾಡಿರುವಂಥ ಸ್ಟಫಿಂಗ್ ಇಟ್ಟು ಫಿಲ್ ಮಾಡಬೇಕು.
ಸೈಡ್ಗೆ ನಾವು ನೀರು ಹಚ್ಚಿ ಈ ರೀತಿ ನಾವು ಫಿಲ್ ಮಾಡಬೇಕು. ನೀಟಾಗಿ ಒತ್ತಿ ಫಿಲ್ ಮಾಡಿ. ತುಂಬಾ ಈಸಿಯಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಈ ರೀತಿ ರೆಸಿಪಿ ಮಾಡಿದರೆ ಮತ್ತೆ ಪದೇ ಪದೇ ಮಾಡ್ತಾನೆ ಇರ್ತೀರಿ, ಬೇಕ್ರಿಗೆ ಹೋಗೋದೇ ಇಲ್ಲ. ಎಲ್ಲ ಪಪ್ಸನ್ನು ನಾನು ಇದೇ ರೀತಿ ರೆಡಿ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಎಣ್ಣೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಎಣ್ಣೆ ಖಡಕ್ಕಾಗಿ ಬಿಸಿಯಾಗಬಾರ್ದು, ಲೈಟಾಗಿ ಬಿಸಿಯಾಗಬೇಕು. ನಾನಿಲ್ಲಿ ಎಣ್ಣೆ ಬಿಸಿಯಾಗೋದಕ್ಕೆ ಇಟ್ಟು 2 ನಿಮಿಷ ಮಾತ್ರ ಆಯಿತು. ಇವಾಗ ನಾನು ಪಪ್ಸ್ ಹಾಕ್ತಾಯಿದ್ದೀನಿ ನೋಡಿ. ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ನಿಧಾನವಾಗಿ ಪಪ್ಸ್ ನಾವಿಲ್ಲಿ ಫ್ರೈ ಮಾಡಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡೋದ್ರಿಂದ ನಮಗೆ ಪಪ್ಸ್ ನೀಟಾಗಿ ಫ್ರೈ ಆಗೋದಿಲ್ಲ, ಟೇಸ್ಟ್ ಕೂಡ ಹಾಳಾಗುತ್ತೆ. ಹಾಗಾಗಿ ನನಗಿಲ್ಲಿ ಪಪ್ಸ್ ಫ್ರೈ ಮಾಡೋದಕ್ಕೆ 10 ನಿಮಿಷ ಟೈಮ್ ಆಯಿತು ನೋಡಿ ಫ್ರೆಂಡ್ಸ್. ನಿಧಾನವಾಗಿ ನಾವು ಫ್ರೈ ಮಾಡಿ ತಗೋಬೇಕು. ಇಲ್ಲಿ ನೋಡಿ ಪಪ್ಸ್ ಎಷ್ಟು ನೀಟಾಗಿ ರೆಡಿಯಾಗಿವೆ ಅಂತ. ಎಷ್ಟು ಲೇಯರ್ ಲೇಯರ್ ಆಗಿ ಕ್ರಿಸ್ಪಿಯಾಗಿ ನಮಗಿಲ್ಲಿ ಪಪ್ಸ್ ರೆಡಿಯಾಗಿವೆ. ಇಲ್ಲಿ ನಾನು ಮುರಿದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಲೇಯರ್ ಲೇಯರ್ ಆಗಿ ರೆಡಿಯಾಗಿವೆ ಅಂತ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರುವಂಥ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಹೊಸ ಹೊಸ ವಿಡಿಯೋ ಶೇರ್ ಮಾಡ್ತೀನಿ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.